ರೈತ ಬಾಂಧವರಿಗೆ ನಮಸ್ತೆ. ಇದು ವಿಶ್ರುತ್ ಆಗ್ರೋ ಇಂಡಸ್ಟ್ರಿಯಿಂದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಕಲ್ಲಂಗಡಿ ಬೆಳೆಗೆ ಮೀನಿನ ಮೂಲವನ್ನು ಹೊಂದಿರುವ ಸಾವಯವ ಗೊಬ್ಬರವನ್ನು ನೀಡಿದ್ದೇವೆ. ಈ ಗೊಬ್ಬರವನ್ನು ಬಳಸಿ ಕಲ್ಲಂಗಡಿಯನ್ನು ಬೆಳೆದಿದ್ದಾರೆ. ಈ ಬೆಳೆ ಬೆಳೆದಿರುವಂಥ ರೈತರು ನಮ್ಮ ಜೊತೆಯಲ್ಲಿದ್ದಾರೆ, ವೆಂಕಟೇಶ್ ಅಂತ. ಸೊ ಈ ಬೆಳೆಯಿಂದ ಈ ಗೊಬ್ಬರವನ್ನು ಬಳಸಿ ಬೆಳೆ ಬೆಳೆದ್ರಿಂದ ಇವರಿಗೆ ಏನು ಅನುಕೂಲ ಆಗಿದೆ ಎಂಬುದನ್ನು ಅವರನ್ನೇ ಕೇಳೋಣ. ವೆಂಕಟೇಶ್ ಅವರು ನಮಸ್ತೆ.
ನಮಸ್ತೆ.
ನೀವು ಎಷ್ಟು ಎಕರೆ ಜಾಗದಲ್ಲಿ ಕಲ್ಲಂಗಡಿ ಬೆಳೆದಿದ್ರಿ?
1 ಎಕರೆ ಜಾಗದಲ್ಲಿ ಬೆಳೆದಿದ್ದೇವೆ ನಾವು ಈ ಸಲ.
1 ಎಕರೆ ಜಾಗದಲ್ಲಿ ಬೆಳೆದಿದ್ರಿ. ಹಿಂದೆ ಯಾವ ಗೊಬ್ಬರವನ್ನು ಬಳಸಿ ಬೆಳೀತಿದ್ರಿ, ಈಗ ಯಾವ ಗೊಬ್ಬರವನ್ನು ಬಳಸಿದ್ರಿ?
ಹಿಂದೆ ಕೂಡ ಸಾವಯವ ಮತ್ತು ಈ ಹಟ್ಟಿ ಗೊಬ್ಬರ ನಾವು ಬಳಸ್ತಿದ್ವಿ. ಅದು ಈ ಸಲ ನಾವು ಏನು ಮಾಡ್ತಿದ್ವಿ, ಮೀನಿನ ಗೊಬ್ಬರವನ್ನು ಬಳಸ್ತಾ ಇದ್ದೇವೆ ಈ ಹಟ್ಟಿ ಗೊಬ್ಬರದೊಟ್ಟಿಗೆ.
ಓಕೆ. ಕಾಯಲ್ಲಿ ಅಥವಾ ಬೆಳೆಯಲ್ಲಿ ಗಿಡದಲ್ಲಿ ಏನು ಈ ಮೀನಿನ ಮೂಲವನ್ನು ಗೊಬ್ಬರ ಬಳಸೋದ್ರಿಂದ ಏನು ವ್ಯತ್ಯಾಸವನ್ನು ನೋಡಿದ್ರಿ?
ಕಾಯಿ ಮತ್ತು ಗಿಡದಲ್ಲಿ ತುಂಬ ವ್ಯತ್ಯಾಸ ಇದೆ.
ಓಕೆ.
ಲಾಸ್ಟ್ ಇಯರ್ಗಿಂತ ಈ ಸಲ ತುಂಬ ವ್ಯತ್ಯಾಸ ಇದೆ ಗಿಡದ ಬೆಳವಣಿಗೆಯಲ್ಲಿ, ಆಮೇಲೆ ಕಾಯಿಯಲ್ಲೂ ಕೂಡ ಬೆಳವಣಿಗೆ ಇದರಲ್ಲಿ ವ್ಯತ್ಯಾಸ ತುಂಬ ಕಂಡು ಬರ್ತದೆ.
ಹ್ಞೂ ಹ್ಞೂ ಹಾಂ. ಓಕೆ. ಹಿಂದೆ ಕಾಯಿ ಒಂದು ಕಾಯಿ ಎಷ್ಟು kg ಬರ್ತಾ ಇದೆ, ಈ ಗೊಬ್ಬರ ಬಳಸಿದ ಮೇಲೆ ಎಷ್ಟು kg ಬರ್ತಾ ಇದೆ?
ನಾವು ಲಾಸ್ಟ್ ಇಯರ್ ಬೇರೆ ಬಿಳಿ ಕಲ್ಲಂಗಡಿ ಬಳಸ್ತಿದ್ವಿ, ಈ ಸಲ ಕಪ್ಪುದು. ಅದಕ್ಕೂ ಮೊದಲ ವರ್ಷ ಕೂಡ ಕಪ್ಪು ಕಲ್ಲಂಗಡಿ ಬಳಸ್ತಿದ್ವಿ.
ಓಕೆ ಓಕೆ
ಆ ಕಪ್ಪು ಕಲ್ಲಂಗಡಿಗೆ ಮತ್ತು ಈ ಸಲ ಬಳಸೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ಓಕೆ. ಏನು ವ್ಯತ್ಯಾಸ ಇದೆ? ಒಂದು ಕಾಯಿ ಎಷ್ಟು kg?
ಒಂದು ಕಾಯಿಯಲ್ಲಿ ಸಣ್ಣ 1-1.5 kg ಅಷ್ಟು ಡಿಫ್ರೆನ್ಸ್. ಅದು ಎಲ್ಲ ಮ್ಯಾಕ್ಸಿಮಮ್ ಕಲ್ಲಂಗಡಿಗಳು ಎಲ್ಲ ಒಂದೇ ಸೈಜ್, ಅಂದರೆ 4 kg 3.5 kg ಮೇಲೆ ತೂಗಿದೆ, 4 kg ಮೇಲೆ ಇದೆ.
ಓಕೆ ಓಕೆ. ಅಂದರೆ ಈ ಕಾಯಲ್ಲಿ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಬಂದಿದೆ.
ವೇಟ್ ಜಾಸ್ತಿ ಬರುತ್ತೆ, ವೇಟ್
ಈಗಾಗಲೇ ಒಂದು ಕಟಾವು ನೀವು ಮಾಡಿದರೆ ಇದು ಎರಡನೇ ಕಟಾವು ಬಂದಿದೆ.
ಬಂದಿದೆ.
ಗಿಡ ಇನ್ನೂ ಹಸಿರಿದೆ, ಏನು ಕಾರಣ ಇರ್ಬೋದು?
ಗೊಬ್ಬರ ಇದೆ, ಆಮೇಲೆ ಪ್ಲಸ್ ನಾವು ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದೇವೆ. ಅಂದರೆ ಈ ಸಲ ಈ ಗೊಬ್ಬರ ಮೀನಿನ ಗೊಬ್ಬರದಲ್ಲಿ ವ್ಯತ್ಯಾಸ ಇದೆ.
ಈ ಮೀನಿನ ಗೊಬ್ಬರವನ್ನು ನೀವು ಚೆನ್ನಾಗಿ ಕೊಟ್ಟಿದ್ದರಿಂದ ಇನ್ನು ಹಸಿರು ಹಾಗೇ ಇದೆ.
ಗೊಬ್ಬರ ತುಂಬ ವ್ಯತ್ಯಾಸ ಕೊಟ್ಟಿದೆ ನಮಗೆ.
ಓಕೆ ಓಕೆ.
ಲಾಸ್ಟ್ ಇಯರೆಲ್ಲ ನಮ್ಮದು ಗೊಬ್ಬರ ಗಿಡ ಹಳದಿ ಆಗಿಬಿಟ್ಟಿತ್ತು ಬೇಗ.
ಈ ಉತ್ತರ ಕನ್ನಡ ಜಿಲ್ಲೆಯ ರೈತರಿಗೆ ಈ ಗೊಬ್ಬರದ ಬಗ್ಗೆ ನೀವೇನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಿ?
ಸಲಹೆ ಅಂತ ಹೇಳಿದ್ರೆ ಎಲ್ಲರೂ ಈ ಗೊಬ್ಬರನ ಮ್ಯಾಕ್ಸಿಮಮ್ ಬಳಸಿ, ಅಂದರೆ ಈ ಹಟ್ಟಿ ಗೊಬ್ಬರದೊಟ್ಟಿಗೆ ಈ ಗೊಬ್ಬರನ ಕೂಡ ಮಿಕ್ಸ್ ಮಾಡಿ ಬಳಸಿದ್ರೆ ಹಾಕಿದರೆ ಗಿಡದಲ್ಲಿ ಬದಲಾವಣೆ ಆಗ್ತದೆ ಮತ್ತು ಫಸಲಲ್ಲೂ ಕೂಡ ತುಂಬ ಬದಲಾವಣೆ ಕಂಡು ಬರ್ತದೆ.
ಓಕೆ ಓಕೆ ಓಕೆ. ಧನ್ಯವಾದಗಳು ವೆಂಕಟೇಶ್ ಅವರೇ.
ನಮ್ಗೆ ತುಂಬ ತುಂಬ.